ಇದು ಆನ್ ಮಾಡಿ ಪ್ರೆಸ್ ಮಾಡಿದ್ದೀರಾ?
ಎಲ್ಲ ಇದೆ. ಹ್ಞೂ, thank you sir. ನೋಡಿ, ನನ್ನ ಸಿಲ್ವರ್ ಬಟನ್ ಬಂತು. ಯೂಟ್ಯೂಬಲ್ಲಿ Bennekrishna vlog ಅಂತ ಸರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಂ, thank you sir, thank you sir. ಈಗ ಬಂತು ನಂದು 14 ತಿಂಗಳದ್ದು ಪರಿಶ್ರಮ ಇದು. ನೀವೆಲ್ಲರೂ ಪ್ರೀತಿಯಿಂದ thank you. ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಂದು ಪ್ಲೇ ಬಟನ್ ಬಂತು ಇವತ್ತು. ನಿಮ್ಮೆಲ್ಲರೂ ಪ್ರೀತಿಯಿಂದ ಅದನ್ನು ತಗೊಳ್ಳೋ ಟೈಮಲ್ಲಿ ನನಗೆ ಎಷ್ಟು ಖುಷಿ, ಕಣ್ಣಲ್ಲಿ ನೀರು ಬಂತು ಅಂದರೆ ನಮ್ಮ ರೋಡಲ್ಲಿ ಎಲ್ಲರೂ ನನ್ನೇ ನೋಡ್ತಾಯಿದ್ರು, ಯಾಕೆ ಹಿಂಗೆ ಅಳ್ತಿದ್ದಾಳೆ ಅಂತ. ನಾನು ಹತ್ತಿದ್ದಲ್ಲ, ನಿಮ್ಮೆಲ್ಲರೂ ಪ್ರೀತಿಯಿಂದ ನನಗಿದು 14ನೇ ತಿಂಗಳಿಗೆ ಇದು ನನ್ನ ಕೈಗೆ ಸೇರೋ ಥರ ಮಾಡಿದ್ದೀರಾ. ಇದನ್ನು ನಾನು ಚನ್ನಪಟ್ಟಣ ದೇವಸ್ಥಾನ, ನಂದು ದೊಡ್ಡಮಳೂರು ನನ್ನ ಅಪ್ರಮೇಯ ಸ್ವಾಮಿ ದೇವಸ್ಥಾನ, ನನ್ನ ಬೆಣ್ಣೆ ಕೃಷ್ಣ ಅವನ ದೇವಸ್ಥಾನ, ಪುಟ್ಟ ಕೃಷ್ಣನ ದೇವಸ್ಥಾನದಲ್ಲೇ ಓಪನ್ ಮಾಡಬೇಕು ಅಂತ ಅಂದ್ಕೊಂಡು ನಾನು ಇದನ್ನು ಓಪನ್ ಮಾಡಿಲ್ಲ. ಓಪನ್ ಮಾಡಿರೋದು ಖಂಡಿತ ವೀಡಿಯೋ ಹಾಕ್ತೀನಿ, ದಯವಿಟ್ಟು ಎಲ್ಲರೂ ನೋಡಿ. ಈಗ ಮುಂದೆ ನಾನು ತೊಗೊಳ್ಬೇಕಾದ್ರೆ ಅವ್ರಿಗೆ ಸ್ವೀಟು ತೊಗೊಂಡು ಬಂದು ಕೊಟ್ಟೆ, ಯಾಕಂದರೆ ಫಸ್ಟ್ ನನಗೆ ಅವರು ನನ್ನ ಕೈಗೆ ಕೊಡ್ತಾ ಇರೋದು. ಅವ್ರಿಗೆ ಸ್ವೀಟ್ ತಂದು ಕೊಟ್ಬಿಟ್ಟೆ, ನಾನು ಸೈನ್ ಮಾಡಿ ತೊಗೊಂಡೆ. ನಾನು ನಿಮ್ಮೆಲ್ಲರೂ ಪ್ರೀತಿಯಿಂದ ನನಗೆ ಕೊಟ್ಟಿರೋದು ನೀವು. ಇಲ್ಲಿ ನಂದು ಅಡ್ರೆಸ್ಸು ಫೋನ್ ನಂಬರ್ ಇರುತ್ತೆ, ಅದಕ್ಕೋಸ್ಕರ ಮುಚ್ಕೊಂಡಿದ್ದೀನಿ ಅಷ್ಟೇ. ಇದನ್ನು ನಾನು ನೆಕ್ಸ್ಟು ವೀಡಿಯೋ ಮಾಡ್ತೀನಿ, ಫುಲ್ ವೀಡಿಯೋ ಮಾಡ್ತೀನಿ. ನನಗೆ ಖುಷಿಗೆ ತಡ್ಕೊಳಕ್ಕಾಗ್ತಾ ಇಲ್ಲ. ನಿಮ್ಮೆಲ್ಲರೂ ಪ್ರೀತಿಯಿಂದ ಬಂದಿರೋದು. Thank you.